ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಲೋಣಿ ಬಿಕೆ ಗ್ರಾಮದಲ್ಲಿರುವ ಸಿದ್ಧೇಶ್ವರ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಎಂಬ ಪರಿಕಲ್ಪನೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕೇವಲ ಇಪ್ಪತ್ತು ಮಕ್ಕಳಿಂದ ಆರಂಭವಾದ ಸಂಸ್ಥೆಯಲ್ಲಿ ಇಂದು ಒಂದು ಸಾವಿರ ಐದುನೂರಕ್ಕೂ ಹೆಚ್ಚು ಮಕ್ಕಳು ಅಧ್ಯಯನ ನಡೆಸುತ್ತಿದ್ದಾರೆ. ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳನ್ನು ಗೌರವಿಸುವುದು, ಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಉದ್ಘಾಟನೆ, ವಿಜ್ಞಾನ ಮಂದಿರ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮಗಳು ನಡೆಯಲಿವೆ. ಜನವರಿ ಎರಡರಂದು ಗ್ರಾಮದ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಬೃಹತ್ ವೇದಿಕೆ ಸಿದ್ಧಪಡಿಸಲಾಗುತ್ತಿದೆ. ಈ ಸಮಾರಂಭದಲ್ಲಿ ವಿಜಯಪುರ ಹುಬ್ಬಳ್ಳಿ ಷಣ್ಮುಖಾರೂಢ ಮಠದ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಜ್ಞಾನ ಮಂದಿರಕ್ಕೆ ಅಡಿಗಲ್ಲು ನೆರವೇರಿಸಿದರೆ, ಸಿದ್ದೇಶ್ವರ ಸ್ವಾಮೀಜಿ ಸಾಂಸ್ಕೃತಿಕ ಭವನವನ್ನು ಸಚಿವ ಶಿವಾನಂದ ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಶಾಸಕರಾದ ವಿಠ್ಠಲ್ ಕಟಕಧೋಂಡ್, ಯಶವಂತರಾಯಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಚಿವ ಮಧು ಬಂಗಾರಪ್ಪ ಪುಸ್ತಕ ಬಿಡುಗಡೆಗೊಳಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್, ಮಾಜಿ ಸಚಿವ ರಮೇಶ್ ಜಿಗಜಿಣಗಿ, ಶಾಸಕರಾದ ಹನುಮಂತ ನಿರಾಣಿ, ಬಿಜಿ ಪಾಟೀಲ್, ಮಾಜಿ ಶಾಸಕರಾದ ರಾಜು ಆಲಗೂರ್, ಅರುಣ್ ಶಹಾಪುರ್, ದೇವಾನಂದ ಚೌಹಾಣ್, ಮನೋಹರ್ ಐನಾಪುರ್ ಮತ್ತಿತರ ಜನಪ್ರತಿನಿಧಿಗಳು, ಗಣ್ಯರು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ.
ಅಮ್ಮ, ಈ ಕಡೆ ನೋಡ್ರಿ ಹಿಂಗೆ.
ಈ ಸುವರ್ಣ ಮಹೋತ್ಸವಕ್ಕೆ ಎರಡುನೂರು ಅಡಿ ಹಾಗೂ ಒಂದೂರ ಐವತ್ತು ಅಡಿ ಭವ್ಯ ವೇದಿಕೆ ಸಿದ್ಧಪಡಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಂದಾಜು ಸಾವಿರ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದು, ಗಣ್ಯರು, ಮಕ್ಕಳ ಪಾಲಕರು ಸೇರಿ ಮೂರು ಸಾವಿರಕ್ಕೂ ಹೆಚ್ಚು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲರಿಗೂ ವೇದಿಕೆ ಪಕ್ಕದಲ್ಲಿ ಊಟದ ವ್ಯವಸ್ಥೆ ಕೈಗೊಳ್ಳಲಾಗುತ್ತಿದೆ. ಸಂಸ್ಥೆಯಲ್ಲಿ ಹಳೆಯ ವಿದ್ಯಾರ್ಥಿಗಳಾಗಿ ಇಂದು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾವಿರ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗುತ್ತಿದೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಕಾರ್ಯಕ್ರಮಕ್ಕೆ ಬರುವ ಪಾಲಕರು, ಸಾರ್ವಜನಿಕರಿಗೆ ವಾಹನಗಳ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಜನವರಿ ಮೂರರಂದು ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಗವಹಿಸಲಿದ್ದಾರೆ. ಎರಡೂ ದಿನ ಸಂಜೆ ಮಕ್ಕಳಿಂದ ಸಾಂಸ್ಕೃತಿಕ ಹಾಗೂ ಮನರಂಜನೆ ಕಾರ್ಯಕ್ರಮ ನಡೆಯಲಿವೆ. ಇನ್ನು ಸಂಸ್ಥೆಯ ಕಾರ್ಯಕರ್ತರು ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ ಎಂದು ಸಂಸ್ಥೆಯ ಅಧ್ಯಕ್ಷ ಬಿ ಎಂ ಕೋರೆ ತಿಳಿಸಿದ್ದಾರೆ.
ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಸಿದ್ಧೇಶ್ವರ ಶಿಕ್ಷಣ ಸಂಸ್ಥೆ ಸನ್ಮಾನ್ಯ ಬಿ ಎಂ ಕೋರಿಯವರು ಇದನ್ನು ಸ್ಥಾಪನೆ ಮಾಡಿದರು. ಈ ಸ್ಥಾಪನೆ ನಂತರ ಈ ಸಂಸ್ಥೆ ಕೆಳಗಡೆ ಒಂದು ಬತ್ತುಣಿಕಿ, ಇನ್ನೊಂದು ಜಿಗಜಿಣಗಿ ಮತ್ತು ಇಲ್ಲಿ ಈ ಮೂರು ಹಳ್ಳಿಯಲ್ಲಿ ಮೂರು ಹೈಸ್ಕೂಲುಗಳನ್ನು ಓಪನ್ ಮಾಡಿ, ಅವು ಮೂರು ಹೈಸ್ಕೂಲು ಏಡೆಡು ಮತ್ತು ಬತ್ತುಣಿಕಿಲಿ ಜೂನಿಯರ್ ಕಾಲೇಜು ಇದೆ, ಡಿಗ್ರಿ ಕಾಲೇಜು ಇದೆ ಮತ್ತು ಡಿ ಎಡ್ ಕಾಲೇಜು ಇದೆ ಮತ್ತು ಈ ಸಂಸ್ಥೆ ಇಲ್ಲಿವರೆಗೂ ಈ ಐವತ್ತು ವರ್ಷದಲ್ಲಿ ಸುಮಾರು ಆರು ಸಾವಿರ ವಿದ್ಯಾರ್ಥಿಗಳನ್ನು ಪಾಸಾಗಿ ಹೋಗಿದ್ದಾರೆ. ಮತ್ತು ಅತ್ಯಂತ ಕಷ್ಟ ಕಾಲದಲ್ಲಿ ದೇಶ ಸ್ವತಂತ್ರ ಆದ ಬಳಿಕ ಇಪ್ಪತ್ತೇಳು ವರ್ಷದಲ್ಲಿ ಅವರ ಒಂದು ಚಿಕ್ಕ ವಯಸ್ಸಿನಲ್ಲಿ ಅವರು ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಈ ಸಂಸ್ಥೆಯನ್ನು ಓಪನ್ ಮಾಡಿದರು. ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಯಾವುದೂ ಹೈಸ್ಕೂಲ್ ಇರಲಿಲ್ಲ ಮಕ್ಕಳಿಗೆ ಕಲೀಲಿಕ್ಕೆ. ಅತ್ಯಂತ ಬಡವರಿಗೆ, ದೀನದಲಿತರಿಗೆ ಕಲಿಬೇಕಾದರೆ ಅವರು ಬಿಜಾಪುರ ಮತ್ತು ಚಡ್ಚಣಕ್ಕೆ ಹೋಗುವ ಸಂದರ್ಭದಲ್ಲಿ ಇವರು ಆ ಸಂದರ್ಭದಲ್ಲಿ ನೀವರಿಗೆಲ್ಲ ಇತ್ತ ಸುದ್ದಿ ಇತ್ತು ಅಷ್ಟೇ. ಬಟ್ ಅಂಥ ಸಂದರ್ಭದಲ್ಲಿ ಸಂಸ್ಥೆಯನ್ನು ಓಪನ್ ಮಾಡಿದ್ರೆ ಈ ಊರಿಗೆ ಮತ್ತು ಸುತ್ತ ಹಳ್ಳಿಗೆ ಭಾಳ ಒಂದು ಮಕ್ಕಳಿಗಾಗಿ, ಬಡವರಿಗಾಗಿ ಒಂದು ಕಲ್ಯಾಣ ಕೆಲಸ ಮಾಡಿದ್ದಾರೆ. ಮತ್ತು ಈ ಶಾಲೆಯಲ್ಲೇ ಕಲಿತ ಕಲಿತ ಹೋದಂಥ ವಿದ್ಯಾರ್ಥಿಗಳೇನು ಅದರ ಅವರು ಹೇಳಿದಂತೆ ನೂರಾರು ವಿದ್ಯಾರ್ಥಿಗಳು M B M B B S ಆಗಿದ್ದಾರೆ, ಎಮ್ ಡಿ ಆಗಿದ್ದಾರೆ, ಎಮ್ ಎಸ್ ಆಗಿದ್ದಾರೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಆಗಿದ್ದಾರೆ ಮತ್ತು ಪ್ರೊಫೆಸರ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಮತ್ತು ಈ ಶಾಲೆಯಲ್ಲಿ ಕಲಿತು ಹೋದಂಥ ವಿದ್ಯಾರ್ಥಿಗಳು ಸುಮಾರು ಎಂಬತ್ತು ಪರ್ಸೆಂಟೇಜ್ ಅವರು ಸರ್ಕಾರಿ ನೌಕರಿಯಲ್ಲಿ ಸೇರ್ಪಡೆಯಾಗಿದ್ದಾರೆ. ಮತ್ತು ಅಂಥ ಒಂದು ಒಳ್ಳೆ ಅಷ್ಟೇ ಅಲ್ಲ, ಇನ್ನೂ ಒಂದು ಹೈಸ್ಕೂಲ್ ಅವರು ತದ್ದೇವಳಿ ಗ್ರಾಮದಲ್ಲಿ ಓಪನ್ ಮಾಡಿದರು ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ, ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ. ಆ ಸಂದರ್ಭದಲ್ಲಿ ನಾಲ್ಕು ಎಕರೆ ಜಮೀನ ಜಮೀನವನ್ನು ತೊಗೊಂಡಿದ್ರು ಅವರು. ಆ ಸಂದರ್ಭದಲ್ಲಿ ಸಹಿತ ಒಂದು ಸರ್ಕಾರ ಮಾಧ್ಯಮಿಕ ಶಾಲೆ ಹೈಸ್ಕೂಲ್ ಮಂಜೂರಾದ ತಕ್ಷಣ ಅವ್ರು ಭಾಳ ತ್ಯಾಗ ಮಾಡಿದ್ರು. ಆ ಸಂದರ್ಭದಲ್ಲಿ ಏನು ಹೇಳಿದ್ರು ಅವರು, ಮತ್ತು ತಮ್ಮ ಊರಿಗೆ ಸರ್ಕಾರಿ ಹೈಸ್ಕೂಲ್ ಆಗಿದೆ, ಹಾಗಿದ್ರೆ ನಂದು ಪ್ರೈವೇಟ್ ಸ್ಕೂಲ್ ಐತಿ, ಏಡಿಲ್ಲ, ಮತ್ತು ನನ್ನ ಸ್ಕೂಲ್ ಮೂರು ಏಳದ, ಒಂದು ಲೋಣಿ ಬಿಕೆ, ಬತ್ತುಣಿಕೆ ಮತ್ತು ಒಂದು ಜಿಗಜಣಿಗೆ. ಅದಕ್ಕೆ ಅವರು ಅಲ್ಲಿ ಆ ಸಾಲಿನ ತಮ್ಮ ಪ್ರೈವೇಟ್ ಶಾಲೆಯನ್ನು ಸಂಸ್ಥೆಯ ಶಾಲೆನ ರದ್ದು ಮಾಡಿಸಿ ಸರ್ಕಾರಿ ಶಾಲೆಗೆ ಬರುವಾಗ ಆ ಊರಲ್ಲಿ ತದ್ದೇಳು ಗ್ರಾಮ ನಾಲ್ಕು ಎಕರೆ ಜಮೀನನ್ನು ದಾನ ರೂಪದಲ್ಲಿ ಸರ್ಕಾರಕ್ಕೆ ದಾನ ಮಾಡಿದರು.
ಹ್ಮ್.
ಇದು ಬಹಳ ಮಹತ್ವದ್ದು. ಮತ್ತು ಅವರು ಸುದೀರ್ಘವಾಗಿ ಇವತ್ತು ಎಂಬತ್ತು ವರ್ಷ ಅವರಿಗೆ ರಾಜಕಾರಣದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ. ಸುಮಾರು ಮೂವತ್ತು ಇಪ್ಪತ್ತು ಇಪ್ಪತ್ತೈದರ taluk board P L D bank ಅಧ್ಯಕ್ಷರಿದ್ದಾರೆ ಮತ್ತು ಮರಗೂರು ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟರ್ ಅದಾರ ಮತ್ತು ಅರ್ಬನ್ ಬ್ಯಾಂಕ್ ಅದು ಯೂನಿಯನ್ ಬ್ಯಾಂಕ್ ಅದು ಜಿಲ್ಲಾ ಅಧ್ಯಕ್ಷರದಾರ ಮತ್ತು ಚಡಚಣ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರದಾರ. ಮತ್ತು ಅದರ ಜೊತೆ ಸಮಾಜದ ಸೇವೆ ಮಾಡುತ್ತಾ ಈ ಇಂಥ ಒಂದು ಬೃಹತ್ವಾದಂಥ ಸಂಸ್ಥೆಯನ್ನು ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದಾರೆ. ಈ ಸಂಸ್ಥೆಯಲ್ಲಿ ಕಲಿತಿ ಹೋದಂಥ ಏನು ಆರು ಸಾವಿರ ವಿದ್ಯಾರ್ಥಿಗಳಿಗೆ ಅವರೆಲ್ಲರನ್ನ ಕರೆಸಿ, ಯಾಕಂದ್ರೆ ಅವ್ರು ಈ ಈ ವಿದ್ಯೆ ಈ ಸ್ಥಾನದಲ್ಲಿ ಅವ್ರು ಕಲಿತು ಒಳ್ಳೆಯ ಒಂದು ನೌಕರಿ ಮತ್ತು ಉದ್ಯೋಗನ ಪಡೆದುಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ಸನ್ಮಾನ ಮಾಡ್ಬೇಕಂತ ಇಚ್ಛೆಯಲ್ಲಿ ಇದು ಒಂದು ಐವತ್ತು ವರ್ಷ ಆ, ಸುವರ್ಣ ಮಹೋತ್ಸವನ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮೂರು ನಾಲ್ಕನೇ ತಾರೀಕಿಗೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಕೂಡ್ತೈತಿ ಮತ್ತು ಭಾಳ ಯಶಸ್ವಿಯಾಗಿ ಮತ್ತು ಅವ್ರು ಹೇಳಿದಂತೆ, ಸಂಸ್ಥಾಪಕ ಅಧ್ಯಕ್ಷರು ಹೇಳಿದಂತೆ ಮತ್ತು ಮಂತ್ರಿಗಳು ಮತ್ತು ಶಾಸಕರು ಮೂರು ನಾಲ್ಕನೇ ತಾರೀಕಿಗೆ ಬಂದು ಈ ಕಾರ್ಯಕ್ರಮವನ್ನು ನಮ್ಮ ಊರಿನ ಎಲ್ಲ ಸಮಸ್ತ ಸರ್ವಾಂಗೀಣ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ನಾಗರಿಕರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ನಾವು ಇದನ್ನು ಆ ನಿಟ್ಟಿನಲ್ಲಿ ಇದ್ದೆವು. ಇಷ್ಟು.
ತಮ್ಮ ಹೆಸರು?
ನನ್ನ ಹೆಸರು ಬಾಪೂರ ಕುಲಪ್ಪ ಲೋಣಿ.
ನೋಡ್ರಿ, ನಾನು ನನ್ನ ಹೆಸರು ಜಗದೀಶ್ ಸದಾಶಿವ ಜಿತ್ತಿ ಅಂತ. ನಾನು ಈ ಸಂಸ್ಥೆಯಲ್ಲಿ ಮಾಜಿ ವಿದ್ಯಾರ್ಥಿ. ತೊಂಬತ್ಮೂರು ತೊಂಬತ್ನಾಲ್ಕನೇ ಬ್ಯಾಚಲ್ಲಿ ನಾ ತಿರುಗಡಾಗಿ ಬಂದದ್ದು. ಈ ಕಾರ್ಯಕ್ರಮದಿಂದ ನಾನು ಬ ಈ ಸಂಸ್ಥೆಯಲ್ಲಿ ಕಲ್ತದ್ದು ನನಗೆ ಭಾಳ ಹೆಮ್ಮೆ ಅದ. ಈ ಈ ಸಂಸ್ಥೆಯೊಳಗೆ ಇಂಥ ಒಂದು ಕಾರ್ಯಕ್ರಮ ನಡೆಯಕತ್ತದ ಅಂದ್ರೆ ನಮ್ಗೆ ಭಾಳ ಸಂತೋಷ ಅದ. ಯಾಕಂತ ಕೇಳ್ರಿ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಲಿತ ಹೋದ ಎಲ್ಲ ವಿದ್ಯಾರ್ಥಿಗಳ ಸನ್ಮಾನ ಇಟ್ಟುಕೊಂಡ್ರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಬದಲು ನಮ್ಗೆ ಭಾಳ ಹೆಮ್ಮೆ ಅದ. ಇಂಥದ್ದು ನಾವು ಬಹುತೇಕ ಎಲ್ಲಿ ನೋಡಿಲ್ಲ, ಎಲ್ಲಿ ಕೇಳಿಲ್ಲ. ಅದನ್ನ ಈ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಊರಿಂದು ಮತ್ತು ನಮ್ಮ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಹೆಸರು ಈ ರಾಜ್ಯಾದ್ಯಂತ ಹೋಗ್ತದ ಅನ್ನುವಂಥ ಒಂದು ಹೆಮ್ಮೆ ನಮ್ಮ ಅಂತಕ್ಕದ. ಅದಕ್ಕಾಗಿ ಇದು ಮಾಡೋದು ಭಾಳ ಒಳ್ಳೆಯದದ. ಇಲ್ಲೆಲ್ಲ ಶಿಕ್ಷಕ ಶಿಕ್ಷಕರೊಂದ ಅಗದಿ ಒಳ್ಳೆಯ ಒಂದು ಸಿಬ್ಬಂದಿ ಅದ. ಇಲ್ಲಿ ಕೊಡುವಂಥ ಶಿಕ್ಷಣ ಬಹಳ ಗುಣಮಟ್ಟದದ. ಈ ಈ ಸಂಸ್ಥೆಯಲ್ಲಿ ಕಲ್ತು ಹೋದವರೆಲ್ಲ ಏನೇನೋ ದೊಡ್ಡ ದೊಡ್ಡ ಪೋಸ್ಟ್ನಲ್ಲಿ ಅದಾರ. ಅಂದ್ರೆ doctor, P S I, engineer ಮತ್ತು ಇನ್ನೊಂದು ಮೆಡಿಕಲ್ ಫೀಲ್ಡ್ನವರು, ಇನ್ನೊಂದು ಇಲ್ಲೇ ಒಳ್ಳೆಯ ಒಂದು ಎಂಪ್ಲಾಯ್ ಒಳಗೆ. ಅದಕ್ಕೆ ಇಷ್ಟು ಹೇಳಕ್ಕೆ ನಾವು ಇಂಟ್ರೆಸ್ಟ್.
ತಮ್ಮ ಹೆಸರು?
ಜಗದೀಶ್ ಸದಾಶಿವ ಜಿತ್ತಿ.
ಹ್ಞೂ ಸರ್, ಈ ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರುವಂತ ನಿರೀಕ್ಷೆ ಐತೆ ಸರ್?
ಒಂದು ಮೂರು ಸಾವಿರ ಸೇರ್ಬೋದು ಅಂತ ನನ್ನ ನಿರೀಕ್ಷೆ ಇದೆ. ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ಆರು ಸಾವಿರ ಮಕ್ಕಳು ಕಲ್ತೋಗಿದ್ದಾರೆ ಸ್ಥಾಪನೆ ಆದಮೇಲೆ.
ಹಾಂ. ಹಾಂ.
ನಮ್ಮ ನಿರೀಕ್ಷೆ ಇದೆ ಮೂರು ಸಾವಿರ ಮಕ್ಕಳೇ ಬರ್ಬೋದು ಅಂತ ನನ್ನ ನಿರೀಕ್ಷೆ ಇದೆ.
ಹಾಂ.
ಪಬ್ಲಿಕ್ ಒಂದು ಸಾವಿರ ಸಪೋರ್ಟ್ ಮಾಡ್ಬೋದು, ಪಾಲಕರು ಅವರು ಇವರು ಅಂತ.
ಹಾಂ.
ಆದ್ರೂ ನಾ ನಿಮಗೆ ಮೂರು ಸಾವಿರದೇ ಲೆಕ್ಕ ಕೊಡ್ತೀನಿ, ಅದಕ್ಕಿಂತ ಹೆಚ್ಚಾಗಲಿಕ್ಕೆ ಅಂತ.
ಹಾಂ.
ಮಕ್ಕಳು ಆರು ಸಾವಿರ ಪಾಸ್ ಆಗಿದ್ದಾರೆ ಹೋಗಿದ್ದಾರೆ ಸಂಸ್ಥೆಯಲ್ಲಿ S S L C.
ಹಾಂ. ಹ್ಞೂ.
ನಾನು ಬಿ ಎಂ ಕೋರೆ, ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ, ಲೋಣಿ ಬೇಕೆ, ತಾಲೂಕು ಚಡಚಣ. ನಮ್ಮ ಶಾಲೆ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಾಡಿನ ಗಣ್ಯ ವ್ಯಕ್ತಿಗಳು, ಕರ್ನಾಟಕ ಸರ್ಕಾರದ ಸಚಿವರುಗಳು ಮತ್ತು ಶಾಸಕರುಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗಿಯಾಗ್ತಾ ಇದ್ದಾರೆ. ಮತ್ತು ನಾಡಿನ ಪೂಜ್ಯ ಗುರುವೃಂದವೂ ಇಲ್ಲಿ ಬರಲಿದೆ. ಮತ್ತು ಈ ಕಾರ್ಯಕ್ರಮ, ಐವತ್ತು ವರ್ಷದ ಈ ಕಾರ್ಯಕ್ರಮ ಸುವರ್ಣ ಮಹೋತ್ಸವವನ್ನು ನಾವು ಇದೇ ಜನವರಿ ಮೂರು ಮತ್ತು ನಾಲ್ಕರಂದು ಆಚರಿಸುತ್ತಿದ್ದೇವೆ. ಇಲ್ಲಿ ಕಲಿತ ಎಲ್ಲ ಶಾಲೆಯ ಮಕ್ಕಳಿಗೂ, ಪಾಲಕರಿಗೂ ಮತ್ತು ಹಿತೈಷಿಗಳಿಗೂ ಈ ಕಾರ್ಯಕ್ರಮ ಭಾಗಿಯಾಗಿ ಯಶಸ್ವಿ ಮಾಡಲು ನಾನು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.